ಗುರುವಿನ ಶಕ್ತಿ ಬಗ್ಗೆ ಸ್ವಲ್ಪ ವಿವರಿಸಿ. ಗುರುಗಳ ಶಕ್ತಿ.
ನೋಡ್ರಿ, ಗುರು ಏನು ಮಾಡ್ತಾನೆ, ಗುರುವಿನ ನಿಜವಾದ ಗುರು ಏನು ಮಾಡ್ತಾನೆ ಅಂದರೆ ವಾಸ್ತವಿಕತೆ ಏನೈತೆ ಅದನ್ನು ತಿಳಿಸ್ಕೊಡ್ತಾನೆ. ನಾವೆಲ್ಲ ಒಂದು ಹುಚ್ಚುತನದೊಳಗದೆ, ಇಲ್ಲದನ್ನ ಹೌದಂತ ಬೆನ್ನು ಹತ್ತೀವಿ, ಇದ್ದದ್ದನ್ನ ಇಲ್ಲ ಅಂತ ತಿಳ್ಕೊಂಡ್ವಿ.
ಹೌದು. ಹೌದು.
ಭಗವಂತ ನಿಜವಾಗ್ಲೂ ಅವ್ಯಕ್ತವಾಗಿ ಎಲ್ಲ ಕಡೆ ವ್ಯಾಪಿಸ್ಯಾನ. ಭಗವಂತನ ಬಗ್ಗೆ ನಮಗೆ ಅವನ ಕಣ್ಣಿಗೆ ಕಾಣಲ್ಲ ಅಂದ ಕೂಡಲೇ ಇಲ್ಲ ಅನ್ನೋ ಕಲ್ಪನೆ. ಈ ಜಗತ್ತೆಲ್ಲ ಹೌದು, ಇದ್ರೊಳಗೊಂದು ಸತ್ಯ ಐತಿ ಅಂತ ಎಲ್ಲರೂ ಜಗತ್ತನ್ನು ಬೆನ್ನತ್ತೆ. ನಮಗೆ ನಿಜವಾದ ಗುರು ಏನು ಮಾಡ್ತಾನೆ, ಈ ಹುಚ್ಚು ಬಿಡಿಸ್ತಾನೆ. ನಮಗೇನಿದು ಹುಚ್ಚುತನ ಬೆನ್ನು ಹತ್ತೀವಲ್ಲ, ಇದರ ಮ್ಯಾಲ ವೈರಾಗ್ಯ ಬರುವಂಗ ಮಾಡಿ ಅವನಿಗೆ ಉದ್ದೇಶ ಏನಪ್ಪ ಅಂದ್ರೆ ಇದ್ರ ಮ್ಯಾಲ ಬ್ಯಾಸರಿಕೆ ಬರ್ಬೇಕು ನಿಮಗೆ. ಸಂಸಾರ ಕೊಡಾವ್ ಗುರು ಆಗಂಗಿಲ್ಲ. ಬಹಳ ಜನ ತಪ್ಪು ತಿಳ್ಕೊಂಡಾರ, ಹೆಂಡ್ರು, ಮಕ್ಕಳು, ಹೊಲ, ನೌಕರಿ ಇಂಥವು ಏನಾರ ಆಶೀರ್ವಾದ ಮಾಡ್ಕೊಳೋ ಸಲುವಾಗಿ ಗುರುಗಳ ಕಡೆ ಹೋಗ್ತಾರೆ.
ಹೌದು.
ಇದರ ಆಸಕ್ತಿ ಬಿಡಿಸಾವ ನಿಜವಾದ ಗುರು. ಆ ಗುರು ಅವಶ್ಯಕತೆ ಏನು, ಅವನ ಮಹತ್ವ ಏನು ಅನ್ನೋದಕ್ಕೆ ನಿಮಗೆ ಒಂದನೇದು ನಮ್ಮ ಆಸಕ್ತಿಯನ್ನು ಕಮ್ಮಿ ಮಾಡ್ತಾನೆ.
ಬಿಡಿ.
ಎರಡನೇದು ಪರಮಾರ್ಥ ಹೆಂಗೈತಿ ಯಥಾರ್ಥವಾಗಿ, ಅದು ಇರೋದು ಒಂದು ನಮೂನಿ, ನಾವು ತಿಳ್ಕೊಂಡಿದ್ದು ಒಂದು ನಮೂನಿ, ಅದು ಇದ್ದಂಗನ ತಿಳಿಸ್ಕೊಡ್ಲಿಕ್ಕೆ ಯೋಗ್ಯ ಗುರು ಬೇಕಾಗ್ತದೆ.
ಹೌದು.
ಇಲ್ಲಾಂದ್ರೆ ನಾವು ಭಾಳ ಜನ ನಾ ಅಡ್ಡ ಹಾದಿಲೇ ದೇವ್ರಂದ್ರೆ ಏನೇನೋ ಕಲ್ಪನೆ ಮಾಡಿ ಏನೇನೋ ಭ್ರಮೆ ಒಳಗೆ ಬಿದ್ದು ಅವನು ಇರೋದು ಒಂದು ನಮೂನಿ, ಅವ್ರು ತಿಳ್ಕೊಳೋದು ಒಂದು ನಮೂನಿ. ಹಾಗಾಗಿ ಭಗವಂತನ ಸಾಕ್ಷಾತ್ಕಾರ ನಮಗೆ ಆಗ್ತಾ ಇಲ್ಲ. ಅದಕ್ಕೆ ಗುರುಗಳ ಮಾರ್ಗದರ್ಶನದೊಳಗೆ ಹೋದ್ವಿ ಅಂದ್ರೆ ತಕ್ಷಣ ನಮಗೆ ಈಗ ನೋಡ್ರಿ, ಅನುಭವ ಇದ್ದವ್ರ ಕಡೆಗೆ ಹೋದ್ವಿ ಅಂದ್ರೆ ಅವರು ದೊಡ್ಡ ಕೆಲಸವನ್ನು ಅಗ್ರಿ ಸೊನ್ನೆ ಮ್ಯಾಲೆ ಸಂಕ್ಷಿಪ್ತದಾಗ ಮಾಡಿ ಮುಗಿಸ್ ತೋರಿಸ್ತಾರೆ.
ಹೌದು. ಹ್ಞೂ.
ಅನುಭವಿಗಳ ಕಡೆಗೆ ಹೋದ್ರೆ ನಮ್ಮ ಕೆಲಸ ಸರಳ ಆಗ್ತದೆ. ಇನ್ನೊಂದು ನಿಮಗೆ ಸುಲಭ ಒಂದು ಒಂದು ದೃಷ್ಟಾಂತ ಮೂಲಕ ಹೇಳ್ಬೇಕಂದ್ರೆ ಗುರುವಿನ ಮಹಿಮಾ.
ಹಾಂ ರೀ.
ಈಗ ನಾವು ಹರಿದ್ವಾರಕ್ಕೆ ಹೋಗ್ಬೇಕು.
ಹೌದು.
ಹರಿದ್ವಾರಕ್ಕೆ ಒಂದು ಇರುವಿ ಹೋಗ್ಬೇಕಂತ ಆಸೆ ಮಾಡ್ತಂತೆ. ಇಲ್ಲಿಂದ ನಡ್ಕೊಂತ ಇರುವಿ ಹರಿದ್ವಾರಕ್ಕೆ ಹೋಗ್ಬೇಕಾದ್ರೆ ಅದು ಎಷ್ಟು ಜನ್ಮ ತಗೋಬೇಕು ಗೊತ್ತಿಲ್ಲ.
ಆಗಲ್ಲ.
ಆ ಇರುವಿ ಏನಾದರೂ ಹರಿದ್ವಾರಕ್ಕೆ ಯಾರು ಹೊಂಟಾರ ಅವ್ರ ಅರಬ್ಯಾಗ ಸೇರ್ಕೊಂಡ್ಬಿಡುತ್ತಂದ್ರೆ ಅವ್ರ ಫ್ಲೈಟ್ ಹತ್ತಿ ಹೋಗಿ ನಾಳೆಗಂದ್ರೆ ಹರಿದ್ವಾರದಾಗ ಇರ್ತಾರೆ. ಎಷ್ಟು ಸಿಂಪಲ್ ಕೆಲಸ ಹೌದಿಲ್ಲ. ಗುದ್ದಾಡಿ ಮಾಡೋದಕ್ಕಿಂತ ಹೊಂಟವ್ರ ಬೆನ್ನು ಹತ್ತೋದು ಅಂದ್ರೆ ಸದ್ಗುರುಗಳಂದ್ರೆ ಮೋಕ್ಷವನ್ನ ಹೊಂದಿದಂಥವ್ರು ಅಥವಾ ಭಗವಂತನಲ್ಲಿ ಕೂಡಿದಂಥವ್ರು.
ಹಾಂ ರೀ.
ಅವ್ರ ಪದರ ನಾವು ಹಿಡ್ಕೊಂಡ್ವಿ ಅಂದ್ರೆ ನಾವು ಅವ್ರು ಕೂಡ ಅತ್ಯಂತ ಸರಳ. ನಾವೇ ನಡ್ಕೊಂತ ಹೋಗೋದು ಭಾಳ ಕಠಿಣ.
ಹೌದು.
ಅವ್ರನ್ನ ಹಿಡ್ಕೊಂಡು ಹೋದ್ವಿ ಅಂದ್ರೆ ತಕ್ಷಣ ನಮಗೆ ಕೆಲಸ ಆಗ್ತದೆ, ಶೀಘ್ರ ಆಗ್ತದೆ.
ಮುಕ್ತಿ ಮಾಡಿ.
ಹಾಂ.